ಸರ್ಕಾರಿ ನೌಕರರ ಸಂಘದಿಂದ ಒಂದೊಳ್ಳೆಯ ಅದ್ಭುತವಾಗಿರುವಂಥ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಾಗಿರುವಂಥ ಅಜಯ್ರವರ ನೇತೃತ್ವದಲ್ಲಿ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಮುಖಂಡರುಗಳ ಸಹಕಾರದಿಂದ ಇವತ್ತು ಮಾಡಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇವೆ. ಹಾಗಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು. ಅದೊಂದು ಸಂಘಟನೆಯ ಸಂಸ್ಕೃತಿ ಸಂಸ್ಕಾರ ಅನ್ನುವಂಥ ಭಾಗವಾಗಿ ಯೋಚನೆಯನ್ನು ಮಾಡಿ ಕರ್ನಾಟಕದ ಮೂಡಣ ದಿಕ್ಕಿನಲ್ಲಿ ಇವತ್ತು ಶ್ರೀನಿವಾಸಪುರವನ್ನು ಮುಗಿಸ್ಕೊಂಡು ಇವತ್ತು ನಮಗೆ ಅತ್ಯಂತ ಅದ್ಧೂರಿಯಾಗಿ ಒಬ್ಬ ಜನಪ್ರತಿನಿಧಿಗೂ ಸಿಗದೇ ಇರುವಂಥ ಒಂದು ಒಳ್ಳೆಯ ಗೌರವವನ್ನು ನಮ್ಮ ಜಿಲ್ಲಾ ಸಂಘದವರು ಕೂಡ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಆಭಾರಿಯಾಗಿದ್ದೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹುಶಃ ಈ ರೀತಿಯ ಅವಕಾಶ ಯಾರಿಗೂ ಕೂಡ ಸಿಗೋದಿಲ್ಲ. ಅದು ಸಿಕ್ಕಿರುವಂಥದ್ದು ಕೋಲಾರ ಜಿಲ್ಲೆಯಿಂದ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗಾಗಿ ಈ ಒಂದು ಗೌರವವನ್ನು ಸಲ್ಲಿಸೋದ್ರ ಜೊತೆ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಅಧ್ಯಕ್ಷ ಹೇಳ್ತಾ ಇದ್ರು, ಮೂವತ್ತೈದು ಜನಗಳಿಗೆ ಶಿಕ್ಷ ನಲವತ್ತೈದು ಶಿಕ್ಷಕರುಗಳಿಗೆ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಸಾವಿತ್ರಿಬಾಯಿ ಫುಲೆ ಅಂದರೆ ಶಿಕ್ಷಕರು, ಇನ್ನು ಬೇರೆಯವ್ರಿಗೆ ಕೊಡೋಕೆ ಬರಲ್ಲ. ಏನು ವಿಜಯ ಮಾರೆ, ನಿಮಗೆ ಕೊಡೋಕೆ ಬರಲ್ಲ, ನಿಮ್ಮ ನೈಂಟಿಂಗೇಲ್ ಅವಾರ್ಡ್ ನಿಮ್ಮದು. ಸೊ ಇದ್ರ ನಡುವೆ ಕೊಟ್ಟಿದ್ದಾರೆ, ಒಂದೊಳ್ಳೆ ಪ್ರಯತ್ನ. ಸಾವಿತ್ರಿಬಾಯಿ ಫುಲೆ ಅವರು ಅವರ ವಿಚಾರಗಳೆಲ್ಲ ಕೂಡ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ವೇದಿಕೆ ಮೇಲಿರೋದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಈ ಕಡೆಯಿಂದ ಹಿಡಿದು ಆ ಕಡೆವರೆಗೆ ಯಾರು ಇದ್ದಾರೋ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ ಚಪ್ಪಾಳೆ ಮೂಲಕ. ನೋಡಿ ಎಷ್ಟು ಖುಷಿ ನೋಡ್ರಿ ನಿಮಗೆ. ನಾನು ಈ ಕಲ್ಚರ್ನ ಎಲ್ಲಿ ಕಲಿತೆ ಅಂದರೆ, ನಮ್ಮ ಸುತ್ತೂರು ಶ್ರೀಗಳು ಮತ್ತು ಆದಿಚುಂಚನಗಿರಿ ಶ್ರೀಗಳು ಮತ್ತು ಸಿರಿಗೆರೆ ಶ್ರೀಗಳು ಕೊಟ್ಬಿಡ್ತಾರೆ. ನಮಗೆ ಭಾಷಣ ಕೊಡ್ತಿದ್ದಂಗೆ ಒಂದು ಚೀಟಿ ಕೊಡ್ತಾರೆ ನೋಡಿ, ಇವ್ರು ಕೊಟ್ಟಂಗೆ ಒಂದು ಚೀಟಿ ಕೊಡ್ತಾರೆ. ಯಾರ ಹೆಸರನ್ನು ಹೇಳಂಗಿಲ್ಲ, ನೇರವಾಗಿ ವಿಷಯ ಮಾತಾಡಬೇಕು, ಸಮಯಬದ್ಧತೆ ಅಷ್ಟೆ. ಅಲ್ಲಿ ಲೈಟ್ ಆನ್ ಆಗ್ತಂಗೆ ಆಫ್ ಮಾಡಿ ವಾಪಸ್ ಬರಬೇಕು. ಸೊ ಏನಾಗ್ತದೆ ಅಂದರೆ, ಇಲ್ಲಿ ನಿರೂಪಣೆ ಮಾಡೋರು, ಸ್ವಾಗತ ಮಾಡೋರು, ಈಗ ಚೌಡಪ್ಪನವ್ರು ಸ್ವಾಗತ ಮಾಡಿದ್ರು, ಅವ್ರು ಹೇಳಿದ್ದನ್ನೇ ಹೆಸರು ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಮುಗೀತು, ಅದೇ ಎರಡು ಗಂಟೆ ಆಗೋಗ್ಬಿಡುತ್ತೆ. ಸೊ ನೀವೆಲ್ಲ ಅರ್ಜೆಂಟಾಗಿ ಹೋಗಿ ಸೀರಿಯಲ್ ನೋಡೋಕೆ ಹೋಗ್ಬೇಕು ನೀವು ಮತ್ತೆ. ಸೊ ನಿಮ್ಮ ಕಷ್ಟ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಮುಗ್ದಿದೆಯಾ ಮೇಡಮ್, ಟೈಮ್ ಆಗಿದೆ ಅಂತ ಹೇಳಿದ್ರು ಅವರು. ಇರಲಿ. ಸೊ ಹಾಗಾಗಿ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲೆ ಮತ್ತು ತಾಲೂಕಿನ ಪದಾಧಿಕಾರಿಗಳು ಸೇರಿ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೆ ಕೆಳಗಡೆ ಕುಂತಿರುವಂಥವ್ರು ನೀವು, ನೀವಿರಲಿಲ್ಲ ಅಂದರೆ ಸಂಘಟನೆ ಇಲ್ಲ, ನೀವಿರಲಿಲ್ಲ ಅಂದರೆ ಈ ಸಂಘಕ್ಕೆ ಗೌರವ ಇಲ್ಲ. ಈ ಸಂಘ ಈ ಕಾರ್ಯಕ್ರಮಕ್ಕೆ ಭೂಷಣ ಯಾರು ಅಂದರೆ ನೀವು ಕೆಳಗಡೆ ಕೂತಿರೋರು. ನಿಮಗೆ ಜೋರ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾನೆ. ನಮ್ಮ ನಾಗಾನಂದ ಅವ್ರ ಥರ ನಮಗೆ ಭಾಷಣ ಮಾಡೋಕ್ಕೆ ಬರಲ್ಲ, ಹೇಳಿ ಕೇಳಿ ಅವ್ರ ಸಾಹಿತಿಗಳು ಒಂದಿಷ್ಟು.